ಪೂರ್ಣಿಮೆ ಇವತ್ತು ಬುದ್ಧ ಜಯಂತಿ ಮಾಡ್ತಾ ಇದ್ದಾರೆ, ಸರ್ಕಾರದಿಂದ ಮಾಡ್ತಾ ಇದ್ದೀವಿ. ಈ ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಆಲ್ ಪಾರ್ಟಿ
ಎಲ್ಲ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಹಾರೈಸ್ತೇನೆ.
ಸರ್ ಇವತ್ತು
ಸರ್, ಹಿತ್ಲು ಗಿಡ ಮದ್ದಲ್ಲ ಅಂತ ನೀವು ಹೇಳ್ದಾಗ, ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು ಸರ್. ಯಾವ್ದೋ ಪಕ್ಕದ ದೇಶದವ್ರು ಹೇಳ್ದಾಗ ಸುಮ್ಮನೆ.
ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಸರ್
ಸರ್, ಈಗ
Welcome.
ಇವತ್ತು ಎರಡೂ ದೇಶಗಳ ಸೇನಾಧಿಕಾರಿಗಳ ಪ್ರಮುಖವಾದ ಸಭೆ ಇದೆ ಇವತ್ತು.
ಆಲ್ ಪಾರ್ಟಿ ಮೀಟಿಂಗು
ಆ
ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ, ಯಾಕೆಂದ್ರೆ ಇಬ್ಬರದ್ದು ಸಹ ಸಭೆ ಇದೆ.
ಗೊತ್ತಿಲ್ಲ ನನಗೆ. ಈಗ ಸೀಸ್ ಫೈರು ಡಿಕ್ಲೇರ್ ಮಾಡಿದ್ದಾರೆ, ಎರಡೂ ದೇಶಗಳು ಒಪ್ಕೊಂಡಿದ್ದಾವೆ ಅಂತ ಹೇಳಿದ್ದಾರೆ. ಡಿ ಜಿ ಎಮ್ ಒಗಳು ಸಭೆ ನಡೀತದೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರ್, ರಾಹುಲ್ ಗಾಂಧಿ ಅವರು ಲೆಟ್ರ್ ಬರೆದ್ರೇನು, ಖರ್ಗೆ ಅವರು ಲೆಟ್ರ್ ಬರೆದ್ರೇನು, ಆಲ್ ಪಾರ್ಟಿ ಮೀಟಿಂಗ್ ಕರೀದೇ ಇರೋದು ಎಷ್ಟು ಸೂಕ್ತ ಸರ್?
ಇಲ್ಲ,
ಯಾಕಂದ್ರೆ ದೇಶದ ಜನರಿಗೆ ಗೊತ್ತಾಗೋದು ಬೇಡ ಸರ್.
ಇಸಿ ನನ್ನ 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 ಪ್ರಕಾರ ಅವರು ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು before the before the ceasefire ಮಾಡೋಕ್ಕೆ ಮುಂಚಿತವಾಗಿ ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು.
session ಕರೆದಿಲ್ಲ.
ಜೊತೆಗೆ ಪಾರ್ಲಿಮೆಂಟ್ನು ಕೂಡ ಕರಿಬೇಕು. Because it's a very serious matter.
Sir, ಅವರು ಯುದ್ಧ ವಿರಾಮ ಅಂತ ಅಂದ್ರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ. ಅವರು ನಂಬೋ ಪರಿಸ್ಥಿತಿ ಪಾಕಿಸ್ತಾನದವ್ರನ್ನ.
ಬೇರೆ ಸಿ ಫೈರಿಂಗ್ ಆಗಿಲ್ವಲ್ಲಯ್ಯ ಈಗ. ಅದಕ್ಕೆ ಡಿ ಜಿ ಎಮ್ ಒಗಳು ಸಹಿತ ಮೀಟಿಂಗ್ ಮಾಡ್ತಾರಲ್ಲ, ಅವ್ರು ಏನು ತೀರ್ಮಾನ ಮಾಡ್ತಾರಲ್ಲ, ಏನೇನು ಚರ್ಚೆ ನಡೀತದೆ
ಇದಾಗಿದ್ದು ಫೋರ್ಸಸ್ ಸ್ಟ್ರೈಕ್ ಮಾಡಿದ್ರು. ಒಂದು ಪೊಲಿಟಿಕಲ್ ಪಾರ್ಟಿ ತಗೊಂಡೋಗಿ ಅವ್ರ ನಾಯಕ
ಯಾರು.
ದೇಶದ ಸೆಲೆಬ್ರೇಷನ್ ನಾವು ಗೆದ್ದಿದ್ದೀವಿ ಅಂತ ಮಾಡೋದು.
Yeah, credit should go to our army. ಯಾರಿಗೂ ಇದು ಯಾವ political person. Credit should go to our army, defence ಇದೆಲ್ಲ ಅವರಿಗೆ ಹೋಗ್ಬೇಕು.
ಸರ್, ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನದವ್ರು ಹೋದ್ರೆ ಹೋಗಿದ್ದಾರೆ.
ಆ
ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದ್ದಾರೆ ಸರ್.
ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿ ಅಂತ.
ಅದೇ ಬೆಂಗಳೂರು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ, ಬಾಕಿಯವರೆಲ್ಲ ಹೊರಟೋಗಿದ್ದಾರೆ ಇಡೀ ರಾಜ್ಯದಲ್ಲಿ.
ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲರೂ.
ಸರ್, ಜನರು ಈಗಲೂ ಇಂದಿರಾ
ಈ ಮೂರು ಮಕ್ಕಳು ಆರು ವರ್ಷದೊಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು. ಅದು ಏನಾಗಿದೆ ಅಂತಂದರೆ, ನಮ್ಮ ಹೆಣ್ಮಗಳು ಪಾಕಿಸ್ತಾನದವನು ಗಂಡ. ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ. ಮೂರು ಮಕ್ಕಳು ಹೋಗಿದ್ರು ಬಾರ್ಡರ್ ಹತ್ರ, ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ಬಂದರು.
ಸರ್, ಜನರು ಈಗಲೂ ಇಂದಿರಾ ಗಾಂಧಿ ಕೆಲಸ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತು.
ಈಗ ನಾನು ಎಪ್ಪತ್ತೊಂದರಲ್ಲಿ ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟದೆ, ಮೂವತ್ತು ಇಪ್ಪತ್ತು ಮೂವತ್ತ್ನಾಲ್ಕು ವರ್ಷ ಆಗ್ಬಿಟ್ಟದೆ. ಈಗ ಮಾತಾಡೋಕ್ಕೆ ಹೋಗಲ್ಲ ನಾನು.
ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅಂತ.
ಹಾಂ, ಎಪ್ಪತ್ತೊಂಬತ್ತಲ್ವಾ? ಎಪ್ಪತ್ತೊಂದು
ಎಪ್ಪತ್ತೊಂದು.
ಐವತ್ನಾಲ್ಕು.
ಎಪ್ಪತ್ತೊಂದು ಐವತ್ನಾಲ್ಕು ವರ್ಷ ಆಗ್ಬಿಟ್ಟದೆ.
ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅನ್ನೋ ರೀತಿಯಲ್ಲಿ ಮಾತಾಡ ಶುರುವಾಗಿದೆ ಅಂತ.
ಈಗ ನಾನು ಅದ್ರ ಬಗ್ಗೆ ಈಗ ನೀವು ಯಾಕೆ ವಾರ್ ಬಗ್ಗೆನೇ ಭಾಳ ಕೇಳ್ತಾ ಇದ್ದೀರ?
ಅಲ್ಲ, ವಾರ ಈಗ
ಸರ್ ಈಗ
ಸೀಸ್
ತರಿಸಿದ್ದೆ.
ಸರ್ ಈಗ ವಾರು
ಸೀಸ್ ಫೈರ್ ಆಗಿದೆ, ಮಾತಾಡ್ತಾ ಇದ್ದಾರೆ ಡಿ ಜಿ ಎಮ್ ಒಗಳು, ಮಾತಾಡಲಿ ನೋಡು.
Yes sir, yes.
ಸರ್, ಎರಡು ವರ್ಷದ ಕಾರ್ಯಕ್ರಮ ಈಗ ವಾರ್ ನಿಂತಿದೆಯಲ್ಲ, ಮಾಡ್ತೀರಾ ಸರ್? ಎರಡು ನಿಮ್ಮ ಪಕ್ಷ
ಮಾಡಬೇಕು ಅಂತ ಮಾಡಿದ್ದೀವಿ. Because ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದಿನ್ನೂ ಸೀಸ್ ಫೈರ್ ಆಗಿರಲಿಲ್ಲ.
ಸೀಸ್ ಫೈರ್ ಆಗಿದೆ.
ನಾವು ರಾಹುಲ್ ಗಾಂಧಿಗೆ ಖರ್ಗೆ ಅವ್ರಿಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದೆ ಮುಂದಕ್ಕೆ ಹೋಗ್ಬೋದು ಅಂತ. ಈಗ ಅವರು ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರಂತೆ ಮುಂದಕ್ಕೆ ಹೋಗ್ಬೋದು ಅಂತ. ಈಗ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದ್ದಾರೆ.